ಹೆಲೋ, ನಮಸ್ಕಾರ. ಇವತ್ತು ನಾವು ಹೊರಟಿದ್ದೇವೆ ಇಂಡಿಯನ್ ರೆಸ್ಟೋರೆಂಟ್, ವಿಯೆಟ್ನಾಂನಲ್ಲಿ ಇದೆ. ಇಲ್ಲಿ ನಾನು ಇರೋದ್ರ ಪ್ಲೇಸಿಂದ ಒಂದು 15 ಕಿಲೋಮೀಟರ್ ಹೋಗಬೇಕು. ಇವತ್ತು ಸಂಡೇ ಆದ್ದರಿಂದ ಫ್ರೀ ಟೈಮ್ ಇದೆ. ಇಂಡಿಯನ್ ರೆಸ್ಟೋರೆಂಟ್ ಹೋಗೋಣ. ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತೀನಿ ಇಂಡಿಯನ್ ರೆಸ್ಟೋರೆಂಟಲ್ಲಿ ಹೇಗೆ ಹೇಗಿದೆ ಹಾಗೂ ಫುಡ್ ಏನೇನು ಸಿಗುತ್ತೆ ಮತ್ತು ಅದರ ಪ್ರೈಸ್ ಹೇಗೆ. ನಾರ್ಮಲಿ ಪ್ರೈಸು ಇಂಡಿಯಾಕ್ಕಿಂತ ಹೈಯೇ ಇರುತ್ತೆ. ಎಷ್ಟು ಹೈ ಇರುತ್ತೆ, ಎಷ್ಟು ಜಾಸ್ತಿ ಬೆಲೆ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಿಮಗೆ. ಈಗ ನಾನು ಮತ್ತು ನಮ್ಮ ಮೆಂಬರ್ ಒಬ್ಬರು ಅವರ ಜೊತೆಗೆ ಹೊರಟಿದ್ದೀನಿ. ಅವರು ಆ್ಯಕ್ಚುಲಿ ನನ್ನ ಪರ್ಸ್ನಲ್ ಕ್ಲಾಸ್ ಮೆಂಬರು. ಅವಳಿಗೆ ನಾನಿವತ್ತು ಯೋಗ ಟೀಚ್ ಮಾಡಿದೆ. ಸಂಡೇ ಆ್ಯಕ್ಚುಲಿ ರಜೆ ಇರುತ್ತೆ ನಮಗೆ. ಪರ್ಸ್ನಲ್ ಕ್ಲಾಸ್ ಇದ್ದರಿಂದ ಅವಳಿಗೆ ಟೀಚ್ ಮಾಡಿದ್ದೆ. ಅವಳು ಪೇ ಮಾಡೋಕ್ಕೆ ಬಂದಳು. ನಾನು ಹೇಳಿದೆ, ಇಂಡಿಯನ್ ರೆಸ್ಟೋರೆಂಟ್ ಹೋಗೋಣ, ಅಲ್ಲೇ ಪೇ ಮಾಡು, ಇಲ್ಲೇನು ದುಡ್ಡು ಕೊಡೋದು ಬೇಡ ನನಗೆ ಅಂತ ಹೇಳಿದೆ. ಈಗ ಹೊರಟಿದ್ದೇವೆ ಇಂಡಿಯನ್ ರೆಸ್ಟೋರೆಂಟ್ ಕಡೆ. ಇವತ್ತು ಸಂಡೇ ಆದ್ದರಿಂದ ಸ್ವಲ್ಪ ಗಾಡಿಗಳು ಜಾಸ್ತಿನೇ ಇದೆ. ನಿಧಾನಕ್ಕೆ ಹೋಗುವ, ಗಡಿ ಬಿಡಿ ಬೇಡ. ನಾನಿರೋ ಪ್ಲೇಸಿಗೆ ನಿಯರ್ ಅಂದರೆ ಇದು ಒಂದೇ ರೆಸ್ಟೋರೆಂಟ್, ಇಂಡಿಯನ್ ರೆಸ್ಟೋರೆಂಟ್ ಬಿಟ್ಟರೆ ಬೇರೆ ಯಾವುದು ರೆಸ್ಟೋರೆಂಟ್ ಇಲ್ಲ. ಹೋದರೆ ಸೀದಾ ಹೋಚಿಮಿನ್ ಸಿಟಿ ಅಂತ ಇದೆ ಇಲ್ಲಿ, 45 to 50 kilometre, ಅಲ್ಲಿಗೆ ಹೋಗ್ಬೇಕಾಗತ್ತೆ ರೆಸ್ಟೋರೆಂಟಿಗೆ ಅಂತ. ಸಿಕ್ಕಾಪಟ್ಟೆ ದೂರ ಆಗುತ್ತೆ ನಮಗೆ ಇಲ್ಲಿಂದ. ಇದು ರೆಸ್ಟೋರೆಂಟ್ ಬಂದು ಆ್ಯಕ್ಚುಲಿ ಬೆಂಗಳೂರು ಒಂದೇ ಇದು. ಅವರು ಬೆಂಗಳೂರವರೇ, ಕನ್ನಡ ಮಾತಾಡ್ತಾರೆ. ಮಾತಾಡ್ಸ್ತೀನಿ ಬರ್ರಿ ಅಲ್ಲಿ ಹೋಗಿ ಅವ್ರ ಜೊತೆಗೆ. ಯಾವಾಗಾರು ಅಪರೂಪಕ್ಕೆ ಹೋಗೋದು ರೆಸ್ಟೋರೆಂಟಿಗೆ. ಆ್ಯಕ್ಚುಲಿ ಮನೇಲೇ ಮಾಡ್ಕೊ ತಿಂದರೆ ಬಹಳ ಉತ್ತಮ. ಆದರೂ ಕೆಲವು ಐಟಮ್ಸ್ ನಮಗೆ ಮಾಡೋಕ್ಕೆ ಬರಲ್ಲಲ್ಲ.
ವಿಯೆಟ್ನಾಮಿ ರೋಡ್ ನೋಡ್ತಾ ಇರ್ಬೋದು ಹೆಂಗಿದೆ ಎಲ್ಲ. ನಾವು ರೈಟ್ ಸೈಡ್ ಗಾಡಿ ಹೊಡೆಯೋದು. ಇಲ್ಲಿ ಡ್ರೈವಿಂಗು ಅಷ್ಟೇ. ನಮ್ಮ ಡ್ರೈವಿಂಗ್ ಸೈಡು ಅಷ್ಟೇ, ಬೇರೆ ಸೈಡ್ ಇರುತ್ತೆ. ಇಂಡಿಯಾದ ರೈಟ್ ಇರುತ್ತೆ, ಇಲ್ಲಿ ಲೆಫ್ಟ್ ಇರುತ್ತೆ. ಲೆಫ್ಟಲ್ಲಿ ಹೊಡಿತಾರೆ ಗಾಡಿ. ಕನ್ಫ್ಯೂಷನ್ ಆಗ್ಬೋದು, ಯಾಕಂದರೆ ಇಂಡಿಯಾದಲ್ಲಿ ನಾನು ಫಸ್ಟ್ ಟೈಮು ಬಂದಾಗ ಹಂಗೆ ಆಗಿತ್ತು ನನಗೆ. ಬೈಕು ಆ್ಯಕ್ಚುಲಿ ನಂದು ಆಕ್ಸಿಡೆಂಟ್ ಆಗ್ತಿತ್ತು ಸ್ವಲ್ಪ ಅದರಲ್ಲಿ ಗಾಡಿ ಹಿಂಗೆ ಮಿಸ್ ಆಯಿತು. ಫಸ್ಟ್ ಫಸ್ಟ್ ಬಂದಾಗ ನನಗೆ ಒಂಥರ ಹೆಂಗಂದರೆ, ಈ ಕಡೆ ರೈಟಲ್ಲೇ ಹೊಡಿಬೇಕು ಗಾಡಿ ಅಂದ್ಕೂಡ್ಲೆ ಆ ಥರ ಹೊಡೆಯಲ್ಲ. ಅಂದರೆ ಒಂದೇ ಸಲಿಗೆ ನಮ್ಮ ಸೈಡು ಲೆಫ್ಟಲ್ಲಿ ಇಂಡಿಯಾದ ಲೆಫ್ಟಲ್ಲಿ ಹೊಡೆದಂಗೆ ಇಲ್ಲೂ ಲೆಫ್ಟಲ್ಲಿ ಹೋಗ್ತಿದ್ರೆ ನಮ್ದು ರಾಂಗ್ ವೇ ಆಗುತ್ತೆ. ಒಂದ್ಸಲ ಹಾಗೆ ಆಗಿತ್ತು, ಎದುರಿಗೆ ಗಾಡಿ ಬಂದು ಅವನೇನೋ ಏನೇನೋ ಹೇಳ್ಕೊಂತ ಹೋಗಿದ್ದ. ನನಗೆ ಇಲ್ಲಿ ರೈಟ್ ಸೈಡ್ ಹೊಡೆದು ಹೊಡೆದು ಗಾಡಿನ ಇಂಡಿಯಾಕ್ಕೆ ಬಂದರೆ ಲೆಫ್ಟ್ ಸೈಡಲ್ಲಿ ಹೊಡೆಯೋದು ಸ್ವಲ್ಪ ಅತ್ಲಾಗಿತ್ಲ ಆಗುತ್ತೆ, ಅಂದರೆ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ. ಇಲ್ಲಿ ಒಂದು ಟೇಬಲು, ಇಲ್ಲೊಂದು ಟೇಬಲು, ಇಲ್ಲೊಂದು ಟೇಬಲು. ಹೊರಗಡೆ ಅಷ್ಟೇ. ಇಲ್ಲ, ವ್ಲಾಗಿಂಗ್ ಮಾಡತ್ತೀನಿ ಈ ವೇಟ್ ನಮ್ಮದು ಅದ್ರದ್ದೇ ಮಾತಾಡತ್ತಿದೆ. ಇವರೇ ಓನರು ಆಫ್ ರೆಸ್ಟೋರೆಂಟು. ಆ್ಯಕ್ಚುಲಿ ಇವರು ಕರ್ನಾಟಕದವರು. ನಿಮ್ಮ ಹೆಸರು ಸರ್? ಸರ್, ನಿಮ್ಮ ಹೆಸರೇನು?
ಹಿರೇಂದರ್.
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 ಹಿರೇಂದರ್. ಬೆಂಗಳೂರವರು ನಿವಾಸಿ ಇವರು. ಇಲ್ಲಿಗೆ ಬಂದು ಸುಮಾರು ವರ್ಷ ಆಯಿತು. ಇಲ್ಲೇ ಮದುವೆ ಆಗಿ ಇಲ್ಲೇ ಬಿಸ್ನೆಸ್ ಎಲ್ಲ ಮಾಡತ್ತಾರೆ. ಅವ್ರದ್ದೊಂದು ಎರಡು ರೆಸ್ಟೋರೆಂಟ್ ಇದೆ ಸರ್ ನಿಮ್ಮದು?
ಎರಡು.
ಇಲ್ಲೊಂದು ಮತ್ತು ಬಿಂಜುಮಲ್ಲೆ ಇಲ್ಲಿದೆ. ನೋಡಿ, ಇವ್ರ ವೈಫ್ ಅವರು, ಚಾಚಿ. ಮಗುವೂ ಇದೆ, ಒಂದು ಮಗು ಆಟ ಆಡ್ತಿದ್ದಾನೆ ಅವನು ಅಲ್ಲಿ. ಸಮೋಸ, ಆಮೇಲೆ ಬೋಂಡ ಮತ್ತು ಚಿಕನ್ ಆಮೇಲೆ ಇಲ್ಲಿ ಬರುತ್ತೆ ಸೂಪು ಮತ್ತು ಸಲಾಡು, ಆಮೇಲೆ ರೈತ ಅಂತ. ಇದು ಡಿಫಿಕಲ್ಟು ಹೋಲ್ಡ್, ಹಿಂಗಿರ್ಬೋದು. ಆಮೇಲೆ ನಾನ್ ವೆಜ್ ಮೇನ್ ಕೋರ್ಸ್ ಅಂತ ಬರುತ್ತೆ. ಇದರಲ್ಲಿ ಏನೇನಿದೆ? ಚಿಕನ್ ಬಟರ್ ಮಸಾಲ, ಸಾವಾ tikka masala, korma, curry, coconut kadai, pepper, Kolhapuri. Chicken ಆಗಲಿ ಎಲ್ಲ ಸೇಮ್, ಚಿಕನ್ನು, ಫಿಶ್ಶು ಮತ್ತು ಸೀ ಫುಡ್ ಪ್ರಾನ್ಸ್ ಆಗಲಿ, ಮಟನ್ನು ಕೂಡ ಇದೆ. ಆಮೇಲೆ ಇಲ್ಲಿ ಬಂದು ನಾನು ರೊಟ್ಟಿ ಮತ್ತು ಪೂರಿ, ಚಪಾತಿ ಆಪ್ಷನ್ ಸಿಕ್ಕಾಪಟ್ಟೆ ಇದೆ ಇಲ್ಲಿ, ಎಲ್ಲವೂ ಸಿಗುತ್ತೆ ಸುಮಾರು. ಒಂದು ಸೌತ್ ಇಂಡಿಯನ್ ಫುಡ್ಡೇ ಸಿಗುತ್ತೆ ಜಾಸ್ತಿ ಇಲ್ಲಿ. ಮತ್ತು ರೈಸ್ ಐಟಮ್ ಆಗಲಿ, ಎಲ್ಲ ರೈಸು, ಸ್ಟೀಮ್ ರೈಸ್ ಆಗಲಿ, jeera pulao, saffron rice, mix pulao, curd rice, veg biryani, chicken biryani, egg biryani, prawns biryani, mutton biryani ಎಲ್ಲ ಇದೆ. ಆಮೇಲೆ ಇಲ್ಲಿ ಬ್ರೇಕ್ಫಾಸ್ಟ್ ಐಟಮ್ ಬಂದು ದೋಸೆ. ದೋಸೆದಲ್ಲಿ ವೆರೈಟಿ ಸಿಕ್ಕಾಪಟ್ಟೆ ವೆರೈಟಿ ಇದೆ. Dosa, plain dosa, plain onion uttapam, mix veg uttapam, masala dosa, paneer dosa ಇದೆ. ಆಮೇಲೆ ಇಲ್ಲಿದೆ dahi vada, rasam vada, sambar vada, plain vada, appam. Last ಬಂದು ಬ್ಯೂರೇಜಸ್ ಏನೇನಿದೆ, ಲಸ್ಸಿ ಸಿಗುತ್ತೆ. ಆಮೇಲೆ ಎಲ್ಲ fruit juice, tea, masala tea ಸಿಗುತ್ತೆ, ಟೀ ಸಿಗುತ್ತೆ. ನಾನೀಗ ಏನು ಆರ್ಡ್ರ್ ಮಾಡಿದ್ದೆ, ಜಾಸ್ತಿ ಏನು ಆರ್ಡ್ರ್ ಮಾಡಲ್ಲ. ಒಂದು ಚಿಕನ್ ಬಿರಿಯಾನಿ ಮತ್ತು ಫಿಶ್ ಮಂಚೂರಿಯನ್ನು, ಚಿಲ್ಲಿ ಮಂಚೂರಿಯನ್ ಮಾಡಿದೆ. ಆಮೇಲೆ ಮತ್ತೇನು ಬಂದಿದ್ದೆ 2 ವಾರದ ಹಿಂದೆ ಇಲ್ಲಿಗೆ ತಿನ್ನಲಿಕ್ಕೆ. ಪ್ಲೇಟ್ ಕೊಡ್ತಾರೆ ಹಿಂಗೆ, ಸ್ಪೂನು, ಫೋರ್ಕು. ಓಕೆ, ನಾವೇನು ಇದು ಯೂಸ್ ಮಾಡೋಲ್ಲ, ಸೈಡಿಗೆ ಇಟ್ಬಿಡ್ತೀನಿ. ಕೈ ಇದೆ, ಕೈಯಿಂದಲೇ ತಿನ್ನೋದು ನಾವು. ಕಾರು ಬೇರೆ.
Yes, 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 yes.
ಇದು ಬಂದು ಪಾನಿಪುರಿ ಪ್ರೈಸ್ ಬಂದು 90,000 Vietnam dong. 90,000 Vietnam dong ಅಂದರೆ ಈ ಇಂಡಿಯನ್ ರುಪೀಸ್ ಎಷ್ಟಾಗುತ್ತೆ ಅಂದರೆ 300, ನಿಯರ್ 300 ಆಗುತ್ತೆ ಒಂದು ಪಾನಿಪುರಿಗೆ. ಆ್ಯಕ್ಚುಲಿ 300 ಅಂದರೆ ಎಲ್ಲ ಇಂಡಿಯಾದಿಂದ ಎಕ್ಸ್ಪೋರ್ಟ್, ಸಾರಿ, ಇಂಪೋರ್ಟ್ ಮಾಡ್ತಾರಲ್ಲ, ಇಂಪೋರ್ಟ್ ಮಾಡ್ಕೊಂಡು ಅದರ ಐಟಮ್ ತರ್ತಾರೆ. ಅದು ಯಾವ್ದಾದ್ರು ಟ್ಯಾಕ್ಸ್ ಡ್ಯೂಟಿ ಆಗಲಿ, ಅದಾಗಲಿ ಇದಾಗಲಿ ಸಿಕ್ಕಾಪಟ್ಟೆ ಇರುತ್ತೆ. ಅದಕ್ಕೆ ಪ್ರೈಸ್ ಹೈ ಇರುತ್ತೆ ಅಷ್ಟೇ, ಮತ್ತು ಬೇರೆ ಏನಿಲ್ಲ. ಮತ್ತು ಅವರು ಬಿಸ್ನೆಸ್ಸಲ್ಲಿ ಸ್ವಲ್ಪ ಪ್ರಾಫಿಟ್ ಮಾಡ್ಬೇಕಾಗುತ್ತೆ, ಅದಕ್ಕೆ ಇರುತ್ತೆ. ಪಾಪ ಅವರು ಅದೇ ಕಷ್ಟ ಇರುತ್ತೆ. ಅಂದರೆ ಕಡಿಮೆ ಪ್ರೈಸಲ್ಲಿ, ಅಷ್ಟು ಕಡಿಮೆ ಪ್ರೈಸಲ್ಲಂತೂ ಸೇಲ್ ಮಾಡೋಕ್ಕಾಗಲ್ಲ. ಇಂಡಿಯಾಕ್ಕೆ ಹೋಲ್ಸ್ಕೋಬಾರ್ದು, ಯಾಕಂದರೆ ಇಲ್ಲಿ ನಾವು ಏನು ಮಾಡ್ತೀವಿ, ಇಲ್ಲಿದಲ್ಲೇ ದುಡಿತೀವಲ್ಲ, ಇಲ್ಲಿ ತಕ್ಕಾಗೆ ಆಗುತ್ತೆ. ಈಗ ನಾವು ಪಾನಿಪುರಿ ತಿನ್ನೋಣ ಫಸ್ಟು.
Ok.
Okay, ನನಗೆ ಪಾನಿ ಜೊತೆಗೆ ಇದು ಪುದೀನ, ಅದು ಪುದೀನ ಸ್ವೀಟು ಸ್ವಲ್ಪ ಹಾಕ್ಕೊಂತೀನಿ. ಎಷ್ಟು ಪೀಸ್ ಇದೆ? 1, 2, 3, 4, 5, 6, 7, 8 ಪೀಸ್ ಇದೆ. ಹಾಂ, ಫೈವ್ ಫೈವ್ ಅನ್ಮೋದ್ಲನ್.
Biết thiếu.
ಹ್ಞೂ, ಅವರು Member ಒಂದೊಂದೇ ಪೀಸ್ ಪೀಸ್ ಮಾಡತ್ತೀನಿ ಅದನ್ನ ನಾ ಹೇಳಿದೆ, ಒಂದೇ ಸಲ ಬಾಯ್ ಹಾಕದ.
To.
ಚಿಯರ್ಸ್. ಇದ್ರೊಳಗೆ ಆಲೂ ಸ್ಟಫ್ ಹಾಕಿದ್ದಾರೆ, ಆಲೂದು ಇದು ಚೆನ್ನಾಗಿದೆ. ಇದ್ರೊಳಗೆ ಹಿಂಗೆ ಹಾಕೋಣ, ಹಾಕ್ಕೊಂಡು ಒಂದೇ ಸಲ ಬಾಯ್ ಹಾಕೋಣ. ಹ್ಞೂ, ಫೈ ಈಟ್ ಮೋತ್ಲಮ್ಮ.
Tiền.
Okay, can I okay?
Ừ.
ठीक है, लाओ लाओ हमान, लाओ लाओ ಮೈ ಹಮಾನ್.
Ngon mà.
ಅವರಿಗೂ ಇದು ಲೈಕ್ ಮಾಡ್ತಾರೆ ಇವರು. ಲಾಂಗ್ ಟೈಮು ಬಿಫೋರ್ ಬಂದಾಗ, ಬಿಫೋರ್ ಯಾವಾಗ ಬಂದಾಗ ಒಂದ್ಸರಿ ತಿಂದಿದ್ರು ಇವರು ಇದನ್ನು, ಬೇಕು ಅಂತ ಹೇಳಿದ್ರು, ಅದಕ್ಕಾಗಿ ಇದನ್ನೇ ಆರ್ಡ್ರ್ ಮಾಡಿ. ಈ ಪುರಿ ಮಾತ್ರ ಭಾಳ ದೊಡ್ಡ ಇದೆ, ಬಾಯಲ್ಲಿ ಹೋಗಲ್ಲ, ಹೆಂಗೆ ತಿನ್ನೋದು ಸ್ವಲ್ಪ.
Okay, come on, ಇದು ಬಂತು chilli fish, chilli fish. Cái này to quá. Last piece. Price ಬಂದು ಆ್ಯಕ್ಚುಲಿ ವಿಯೆಟ್ನಾಮೀಸು 180,000 ಡಾಂಗು. ಅಂದರೆ ಇಂಡಿಯಾದು ನಿಯರ್ 550 ರುಪೀಸು ಒಂದು ಚಿಕನ್ ಬಿರಿಯಾನಿಗೆ ಅಷ್ಟಾಗುತ್ತೆ ಇಲ್ಲಿ. ತಿನ್ನೋಣ ಬರ್ರಿ, ಹೊಟ್ಟೆ ಹಸಿತಾ ಇದೆ, ತಿನ್ಕೊಂಡು ಮನೆ ಹೋಗ್ತೀನಿ ಫಸ್ಟ್ ಟೈಮ್, ಮತ್ತೇನಿಲ್ಲ. ಈಗ ಇಂಡಿಯನ್ ರೆಸ್ಟೋರೆಂಟಿಂದ ನಾವು ಮನೆ ಕಡೆಗೆ ಪ್ರಯಾಣ. ಎಲ್ಲರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.